ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹನ್ನೆರಡು ಸುತ್ತಮುತ್ತ ಆಗಿದೆ. ಆದರೆ ತಾಲೂಕಾ ಪಂಚಾಯತ್ ಕಾರ್ಯಾಲಯದಲ್ಲಿ
ಮುಂದಿನ
ಇಲ್ಲ, ಆನ್ ಮಾತಾಡ್ತದ.
ಯಾರು ಇಲ್ಲ. ಇಲ್ಲಿ ಸಿಬ್ಬಂದಿ ವರ್ಗ ಕೂಡ ಕಾಣಿಸುತ್ತಿಲ್ಲ. ಹೇಳಿ.
ಇನ್ನ ಯಾರೋ ಬಂದಿಲ್ರಿ ಇಲ್ಲಿ.
ಯಾರು ಬಂದಿಲ್ಲ ಇಲ್ಲಿ.
ಇನ್ನ ಯಾರು ಬಂದಿಲ್ರಿ.
ಏ ಅಧಿಕಾರಿಗಳು ಏನಂತಾರೆ ಈಗ?
ಅಧಿಕಾರಿಗಳಿಗೆ ರೊಕ್ಕ ಕೊಡೋಲ್ಲತ್ತಾರ.
ಫೋನಿನಾಗ ಮಾತಾಡ ಅಂತೇಳಿ ಫೋನ್ ಕೊಡತ್ತಾರ.
ಹಾಂ ಹಾಂ ಇವಾಗ ಇಲ್ಲಿ ಈಗ ನೀವು ಕೇ ಈಗ ನೀವು ಕೇಳೋರು ಏನಲ್ಲತ್ತಾರ, ಅಧಿಕಾರಿಗಳು ಬಂದಿಲ್ಲ ಅಂದ್ರೆ ಯಾಕೆ?
ಫೋನ ಆಡಾಡೆ ಇಲ್ಲಿಗೆ ಬಂದಿದೆ ಈಗ.
ಅಧಿಕಾರಿಗಳು ಬರೋರು ಅಂತ ಎಷ್ಟಕ್ಕದ ಟೈಮಿಂಗ್ ಅಂಬುದು ಅವ್ರು ಹೇಳಕ್ ತಯಾರಿಲ್ಲ.
ಈಗ ಇಬ್ಬರದು ಈ ಕಡೆ ಇಬ್ಬರು ಸ್ಟೇಟ್ಮೆಂಟ್ ಅಲಗಲಗೆ ಬಂದಾವ. ನಾವು ಫಸ್ಟ್ ಬಂದಾಗ ಸರ್ ಫೀಲ್ಡಿಗೆ ಹೋಗ್ಯಾರ ಅಂತ ಹೇಳಿದ್ರು.
ಹ್ಞೂ
ಈಗ ಜಸ್ಟ್ ಸರ್ ಮತ್ ಫೋನ್ ಹಚ್ಚಾರ ಅವ್ರು ಯಾರ ಆಫೀಸ್ದಾಗಿನವ್ರಿಗೆ ಹಚ್ಚಣ, ಸರ್ ಫೋನ್ ಹಚ್ಚ ಮಾತಾಡ್ರಿ ಅಂತ ಕೂಡತ್ತಾರ.
ಹ್ಞೂ ಹ್ಞೂ
ನಮ್ ಫೋನಿನಾಗ ಮಾತಾಡೋದಿಲ್ಲ, ಸರಿಗೆ ಎದ್ರ ಎದ್ರ ಮಾತಾಡೋದು.
ಎರಡು ಮೂರು ಸಲ ಬಂದ್ರು ಎರಡು ಮೂರು ತಿಂಗಳೇ ತಿರುಗ್ತಾ ಇದ್ದೀವಿ. ಆದ್ರೆ ಯಾರು ಇಲ್ಲಿ ಬಜೆಟ್ ಇಲ್ಲ, ಅದು ಇಲ್ಲ ಅಂತ. ಬಜೆಟ್ ಇದ್ರು ಇವ್ರು ಇವ್ರು ಇಲ್ಲ ಇವಾಗ.
ಹ್ಞೂ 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 ಹ್ಞೂ
ಈಗ ಸಮಯ ಹನ್ನೊಂದುವರೆ ಆಗ್ಯದ, ಆಫೀಸ್ದಾಗ ಯಾರು ಯಾರು ಇಲ್ರಿ.
ಹಿಂಗಲ್ಲ.
ಈಗ ಎರಡು ವರ್ಷ ಎರಡು ವರ್ಷ ಆಯ್ತು ಈಗ ಫೈಲ್ ಎಲ್ಲ ಆಗಿ.
ಎರಡು ವರ್ಷ ಹೋಗ್ಯಾವ್ರಿ ಈಗ ಟೈಮ್ ಕಾಯ್ದು ಕಾಯ್ದ್ರಿ.
ನೀವೆಲ್ಲರೂ ಯಾತಕ್ಕೆ ಬಂದ್ರಿ ಗೊತ್ತ ತಾಲೂಕು ಪಂಚಾಯತ್?
ಈಗ ನಮ್ದು ಶೆಡ್ಡಿನ ಬಿಲ್ ಅವ್ರಿ, ಶೆಡ್ಡಿನ ಬಿಲ್ ಕಡೆಯಿಂದ ಬಂದಿದ್ದೇವ್ರಿ.
ಈಗ ನಮ್ಮ ಫೈಲ್ ಇನ್ನ ಬಿಲ್ ಮಾಡಕ್ಕಿಲ್ಲ, ಮಟನ್ ಬಿಲ್ ಅದ, ಶೆಡ್ ಕ್ಯಾಟಲ್ ಶೆಡ್ ಬಿಲ್ ಅವ್ರು ಮಾಡಲ್ಲ ಪಿ ಡಿ ಅವರು, ಅದ್ರ ಕಡೆಯಿಂದ
ಹ್ಞೂ
ಅದು ಕೇಳಾರ ಅಂತೇಳಿ ಬಂದಿದ್ದೇವ್ರಿ ನಾವು ಇಲ್ಲಿ ಆಫೀಸ್.
ಬಂದಿದ್ದೇವೆ. ಈಗ ನಮ್ದು ಯಾಕೆ ಆಗಲ್ಲ? ನಾವು ಇಂಡಿವಿಜುವಲ್ ಮಾಡ್ಕೊಂಡಿದೀವಿ ಎಲ್ಲ.
ಇಲ್ಲ, ಪಿ ಡಿ ಅವ್ರು ಮಾಡಲ್ಲ ಅಂತ ಏನ್ ಕಾರಣ ಹೇಳ್ತಾರ?
ಏನೋ ರೀ ಅವ್ರು ಯಾರೋ ಕಾರಣ ಏನದನೋ ಅವ್ರದ್ದು ಏನದನೋ ಆಫೀಸ್
ಕಾರಣ ನರೇಗಾ ಮೇಲೆ ಕಂಪ್ಲೇಂಟ್ ಇದೆ, ಅದಕ್ಕೆ ನಮಗ್ ಬಿಲ್ ಮಾಡಕ್ ಬರಲ್ಲ ಅಂತ ಹೇಳ್ತಾರೆ.
ಯಾರು ಮಾಡ್ಯಾರಂತ್ರಿ ನರೇಗಾ ಕಂಪ್ಲೇಂಟ್?
ಇಲ್ಲ, ಇದು ವೈಯಕ್ತಿಕ ಅದಲ್ಲ ನರೇಗಾ ಮೇಲೆ.
ಆ?
ನಮ್ದು
ನಮ್ದು
ನರೇಗಾ ಮ್ಯಾಗ ಯಾರು?
ವೈಯಕ್ತಿಕ ನಮ್ಗಾರ ಯಾರು ಈಗ ಆಫೀಸರ್ ಯಾರು ಕಂಪ್ಲೇಂಟ್ ಮಾಡ್ತಾರೆ?
ವೈಯಕ್ತಿಕ ಅದ ರೀ ಅದು. ಅವ್ರು ಹೇಳಕ್ ಎದುರೇ ಬರ್ಲಾಗ್ಯಾರ್ರಿ ಆಫೀಸರ್ಗಳು, ಯಾರು ಬಿ ಎದುರೇ ಬರ್ಲೂರು.
ಈಗ ನರೇಗಾ ಮೇಲೆ ಕಂಪ್ಲೇಂಟ್ ಮಾಡ್ಯಾರ ಅಂತ ಯಾರ ಹೆಸರು ಹೇಳ್ತಾರ? ಯಾರು ಮಾಡ್ಯಾರ?
ಯಾರ ಹೆಸರು ಬಕ್ಕಳ ಮಂದಿ
ಯಾರ ಸರ್ಗೆ ಹೆಸರು ನಮ್ಗೆ ಖುನ ಇಲ್ರಿ.
ಇಲ್ಲಿ ಯಾರ್ದು ಅಂದಾಜು ಯಾರು?
ಹೇಳ್ಯಾರ್ರಿ ಈಗ ಅವರು. ಈಗ ನಾವ್ ಹೇಳ್ತೇವಲ್ಲ, ಅವ್ರ ಆಫೀಸರ್ ಬರೋಣ, ಆಫೀಸರ್ ಇದ್ರೆ ಹೇಳ್ತಾರೆ.
ಈಗ ನಮಗೆ ಹೇಳ್ರಿ, ಮೀಡಿಯಾದವ್ರಿಗೆ ಹೇಳ್ರಿ.
ಈಗ ನಮ್ಗ ದೇವೇಂದ್ರ ಅಂತೇಳಿ ಹೆಸರು ಹೇಳ್ಯಾರ್ರಿ.
ದೇವೇಂದ್ರ.
ಹ್ಞೂ
ದೇವೇಂದ್ರ ಕಂಪ್ಲೇಂಟ್ ಮಾಡ್ಯಾನ ನರೇಗಾ ಮ್ಯಾಗ ಅಂತೇಳಿ ಹೇಳ್ಯಾರ.
ಅವ್ರದ್ದು
ಅದರ ಕಡೆಯಿಂದ ನಿಮ್ದು ಬಿಲ್ ಮಾಡ್ಲಾಕ್ ಬರಲ್ಲ ಅಂಬದ್ ಬಿ ಮಾತ್ ಪಿ ಡಿ ಅವ್ರು ನಮ್ಗೆ ಆಡ್ಯಾರ.
ಇಲ್ಲಿ ನಮ್ಮ ಪತ್ರಕರ್ತರಿಗೆ ಮಾಹಿತಿ ಇದ್ದಿದ್ದ ಪ್ರಕಾರ ಅವ್ರು ಏನಂದ್ರೆ ಫಿಫ್ಟೀನ್ ಫೈನಾನ್ಸ್ ನಿಧಿ ಒನ್ ನಿಧಿ ಟೂ ಮ್ಯಾಗ ಕಂಪ್ಲೇಂಟ್ ಮಾಡಿದ್ದು ನಮ್ಗೆ ಗೊತ್ತದ.
ಈಗ ನಾವು ಸಾದಾ ಒಕ್ಕಲಿಗರು ಇದ್ದೇವೆ ಸರ್.
ಹಾಂ,
ನಮಗ್ ನಿಧಿ ಒನ್ ಬಿ ತಿಳಿಯಲ್ಲ, ನಿಧಿ ಟೂ ಬಿ ತಿಳಿಯಲ್ಲ, ನರೇಗಾ ಬಿ ತಿಳಿಯಲ್ಲ.
ನಮ್ಗೆಲ್ಲ ಆಟೆಲ್ಲ ಖುನ ಇಲ್ಲ ಅದು.
ನಮಗ ಶೆಡ್ ಹೊಡ್ಕೊಂಡ್ರೆ ಎರಡು ವರ್ಷ ಆಯ್ತು ನಾವು ಶೆಡ್ ಹೊಡ್ಕೊಂಡಿದ್ದೆ, ಹಿನತನ ಅದ್ರ ಬಿಲ್ ಆಗಿಲ್ಲ. ಒಂದ್ ಜೋಡ್ ಚಪ್ಲಿನೇ ಹರ್ದದು ಪೂರಾ.
ಚಪ್ಲಿ ಬಿ ಹರಿದದ, ಇದ್ದಿದ್ದ ದನ ಇದ್ದಿದ್ದ ದನ ಕರ್ಕೊಂಡು ಬಿ ಮಾರ್ಕೊಂಡ್
ಮೂರೇಳು ಬಂದು ವಾಪಸ್ ಹೋಗಿದ್ದೆ ನಾವೀಗ ಮೂರೇಳು ನಾಲ್ಕೇಳೆ ಬರೋಣ. ಏನ್ರ ಇದ್ದಿದ್ದು ಹೇಳೋದು ಕಳ್ಸೋದು, ಹೇಳೋದು ಕಳ್ಸೋದು. ನಿಮ್ ಟೆಕ್ನಿಕಲ್ ಭಾಷೆ ನಮ್ಗೇನ್ ತಿಳಿತದ್ರಿ ರೈತರಿಗೆ?
ರೈಟ್.
ಇಲ್ಲಿ ಇಲ್ಲಿ ವರ್ಕ್ ಏನ್ ನಡ್ದದ ಅಂತ ನಮ್ಗೇನ್ ಗೊತ್ತಾಗ್ತದೆ?
ನಿಮ್ ಭಾಷೆ ನಮ್ಗೇನ್ ತಿಳಿತದ ಹೇಳ್ರಿ. ಹಾ,
ಯಾರ ಬಜೆಟ್ ಏನದ ಅಂತ ನಮ್ಗೇನ್ ಗೊತ್ತಾಗ್ತದೆ? ಅಟ್ಲೀಸ್ಟ್ ನಾವು ಕೆಟಲ್ ಶೆಡ್
ಅದೇ ಕಂಪ್ಲೇಂಟ್ ಮಾಡ್ಯಾರ.
ಅಂದ್ರೆ ಈಗ ಅಂದ್ರೆ ನಿಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ
ಮಾಡ್ಕೊಂಡ್ರೆ ಬಂದೇವು ಅಟೆ ಮಾಡ್ಕೊಂಡ್
ಈಗ
ಅಧಿಕಾರಿಗಳು.
ಒಟ್ಟ ಯಾರ್ದ ಯಾರ್ದ ರೆಸ್ಪಾನ್ಸ್ ಇಲ್ಲ, ಎಲ್ಲಾ ಉಡಾಫೆ ಉತ್ತರ
ಯಾರ ರೆಸ್ಪಾನ್ಸ್
ಅವ್ರ ರೈತ್ರೆ
ಕೊಡೋದು, ಬರೋದು,
ಇವಾಗ
ಅವ್ರ ಅವ್ರ ರೈತ್ರೆ ಈಗ ನಿಮ್ಗೆ ಯಾರು ಹೇಳ್ಯಾರ ಕಂಪ್ಲೇಂಟ್ ಮಾಡ್ಯಾರ ಅಂತ?
ಹೋಗೋದೇ.
ಯಾರ ಹೆಸರು ಹೇಳ್ಯಾರ? ದೇವೇಂದ್ರ ಪವಾರ್ ಅಂತ. ಯಾರು ಹೇಳ್ಯಾರ ನಿಮ್ಗೆ ಹಂಗಂತ?
ದೇವೇಂದ್ರ ಪವಾರ್ ಅಂತ ಪಿ ಡಿ ಒ ಹೇಳ್ಯಾರ.
ವಿಡಿಯೋ ಅವ್ರು.
ಪಿ ಡಿ ಅವ್ರು ಹೇಳ್ಯಾರ.
ನಾವು ನಾ ಪೈಲೆ ಹಿಡ್ದು ಹೇಳ್ತಾ ಕೇಳ್ರಿ, ನಾವು ಪಿ ಡಿ ಅವ್ರಿಗೆ ಫೋನ್ ಹಚ್ಚಿದೆವು. ಸರ್, ನಮ್ಮ ಶೆಡ್ಡಿನ ಬಿಲ್ ಎರಡೆರಡು ವರ್ಷ ಆಯ್ತು ಸುಮ್ಮ ಹೊರಡ್ಸ್ಲತ್ರಿ, ಯಾಕೆ ಮಾಡಲ್ಲ ಹೋಗಿರಿ ಅಂತ ಹೇಳಿ ಸ್ಟ್ರೇಟಾಗಿ ಕೇಳೋಣ. ಅವ್ರು ಅದೇ ಹೇಳು, ನಮ್ಮಲ್ಲಿ ನರೇಗಾ ಮೇಲೆ ಕಂಪ್ಲೇಂಟ್ ಅದ, ದೇವೇಂದ್ರ ಅವ್ರು ಕಂಪ್ಲೇಂಟ್ ಕೊಟ್ರ ಅದ್ರ ಕಡೆಯಿಂದ ನಮಗೆ ಬಿಲ್ ಮಾಡೋದಾಗಲ್ಲ ಅಂತ ಹೇಳಿದ ಮೇಲೆ ನಾವು ಇಲ್ಲಿ ಕೇಳೋಕಂತ ಬಂದೇವು.
ಹ್ಮ್.
Right, okay.